ನಮಸ್ಕಾರ ಸ್ನೇಹಿತರೆ, ನಾವು ಇಂದು ಭಾಗವತ ಪ್ರವನ ಪ್ರವಚನಕಾರ ಗೋಕರ್ಣನ ಬಗ್ಗೆ ತಿಳಿಯೋಣ. ಹಿಂದಿನ ಕಾಲದಲ್ಲಿ ತುಂಗಭದ್ರೆ ನದಿ ತೀರದ ಗ್ರಾಮವೊಂದರಲ್ಲಿ ಆತ್ಮದೇವನೆಂಬ ವಿದ್ವಾಂಸನು ಶ್ರೀಮಂತನೂ ಆದ ಬ್ರಾಹ್ಮಣನೊಬ್ಬನು ಇರುತ್ತಿದ್ದನು. ಆತ ಹೆಂಡತಿಯ ಹೆಸರು ದುಂದುಲಿ ಎಂದಿತ್ತು. ಬ್ರಾಹ್ಮಣ ದಂಪತಿಗಳಿಗೆ ಸಂತಾನವಿರಲಿಲ್ಲ. ಆ ಒಂದು ದಿನ ಬ್ರಾಹ್ಮಣನ ಮಕ್ಕಳು ಚಿಂತೆಯಲ್ಲಿ ಮುಳುಗಿ ಮನೆಯಿಂದ ಹೊರಬಿದ್ದು ಕಾಡಿಗೆ ಹೋಗಿ ಒಂದು ಸರೋವರದ ಬಳಿ ಕುಳಿತು ಬಿಟ್ಟನು. ಅಲ್ಲಿ ಅವನಿಗೆ ಮಹಾತ್ಮರಾದ ಸನ್ಯಾಸಿಯೊಬ್ಬರ ದರ್ಶನವಾಯಿತು. ಬ್ರಾಹ್ಮಣನು ಅವರಲ್ಲಿ ತನ್ನ ಸಂತಾನಹೀನತೆಯ ದುಃಖವನ್ನು ನೋಡಿಕೊಂಡು ಸಂತಾನ ಪ್ರಾಪ್ತಿಯ ಉಪಾಯವನ್ನು ಕೇಳಿದನು. ಮಹಾತ್ಮರು ಹೇಳಿದರು, ಎಲೈ ಬ್ರಾಹ್ಮಣನೇ, ಸಂತಾನದಿಂದ ಯಾವ ಸುಖವೂ ಇಲ್ಲ. ನಿನ್ನ ಪ್ರಾರಬ್ಧದಲ್ಲಿ ಸಂತಾನ ಯೋಗವೇ ಇಲ್ಲ. ನೀನು ಭಗವಂತನ ಭಜನೆಯಲ್ಲಿ ಮನಸ್ಸನ್ನು ತೊಡಗಿಸು. ಬ್ರಾಹ್ಮಣನೆಂದನು, ಸ್ವಾಮಿ, ನನಗೆ ನಿಮ್ಮ ಜ್ಞಾನ ಬೇಡ, ನನಗೆ ಸಂತಾನವೇ ಬೇಕು ಅಂದನು. ಕರುಣಿಸಿರಿ, ಇಲ್ಲದಿದ್ದರೆ ನಾನು ಇಲ್ಲೇ ನಿಮ್ಮ ಮುಂದೆ ಪ್ರಾಣತ್ಯಾಗ ಮಾಡುತ್ತೇನೆ ಎಂದು ಬ್ರಾಹ್ಮಣನ ಹಠವನ್ನು ನೋಡಿ ಮಹಾತ್ಮರು ಅವನಿಗೆ ಒಂದು ಹಣ್ಣೊಂದನ್ನು ಕೊಟ್ಟು, ನಿನ್ನ ಪತ್ನಿಗೆ ಇದನ್ನು ತಿನ್ನಿಸು, ಇವರ ಪ್ರಭಾವದಿಂದ ಪುತ್ರಪ್ರಾಪ್ತಿಯಾಗುವುದು. ಆತ್ಮದೇವರು ಆ ಹಣ್ಣನ್ನು ಕೊಂಡುಕೊಂಡು ಹೋಗಿ ಪತ್ನಿಗೆ ಕೊಟ್ಟರು. ಆದರೆ ಆಕೆಯು ದುಷ್ಟ ಸ್ವಭಾವದವಳಾಗಿದ್ದಳು, ಜಗಳಗಂಟಿಯಾಗಿದ್ದಳು. ಅವಳು ಗರ್ಭಧಾರಣೆ ಮತ್ತು ಪ್ರಸವ ವೇದನೆಯನ್ನು ನೆನೆದು ಹಣ್ಣನ್ನು ತಿನ್ನದೆ ಹಸುವಿಗೆ ತಿನ್ನಿಸಿದಳು. ಗರ್ಭಿಣಿಯಾದ ತಂಗಿಯ ಬಳಿ ಮಗು ಹುಟ್ಟಿದಾಕ್ಷಣ ಅದನ್ನು ತನಗೆ ಕೊಡಬೇಕೆಂದು ಮಾತನ್ನು ಪಡೆದಳು. ಸಕಾಲದಲ್ಲಿ ದುಂದುಲಿಯ ತಂಗಿಗೆ ಒಂದು ಗಂಡು ಮಗು ಹುಟ್ಟಿತು. ಅದನ್ನು ಆಕೆಯು ದುಂದುಲಿಗೆ ಕೊಟ್ಟುಬಿಟ್ಟಳು. ಆ ಮಗುವಿನ ಹೆಸರು ಧುಂಧುಕಾರಿ ಎಂದು ಇಡಲಾಯಿತು. ಮೂರು ತಿಂಗಳ ಬಳಿಕ ಹಸುವಿನ ಹೊಟ್ಟೆಯಿಂದಲೂ ಒಂದು ಮಗು ಹುಟ್ಟಿತು. ಅದರ ಶರೀರವೆಲ್ಲ ಮನುಷ್ಯರಂತೆ ಇದ್ದು ಕೇವಲ ಕಿವಿಗಳು ಮಾತ್ರ ಹಸುವಿನಂತಿದ್ದವು. ಬ್ರಾಹ್ಮಣನು ಆ ಮಗುವಿಗೂ ಗೋಕರ್ಣನೆಂದು ನಾಮಕರಣ ಮಾಡಿದನು. ಕೆಲವೇ ಸಮಯದಲ್ಲಿ ಪರಮ ವಿದ್ವಾಂಸನೂ ಜ್ಞಾನಿಯೂ ಆದನು. ಧುಂಧುಕಾರಿಯು ಕೆಟ್ಟ ನಡವಳಿಕೆಯುಳ್ಳವನು, ಕಳ್ಳನು, ವೇಶ್ಯಾಗಾಮಿಯೂ ಆದನು. ಆತ್ಮದೇವರು ಅವನಿಂದ ದುಃಖಿತನಾಗಿ ಗೋಕರ್ಣನಿಂದ ಉಪದೇಶ ಪಡೆದು ಕಾಡಿಗೆ ಹೋಗಿ ಅಲ್ಲಿ ಭಗವಂತನ ಭಜನೆಯನ್ನು ಮಾಡುತ್ತಾ ಪರಲೋಕ ವಿಖ್ಯಾತನಾದನು.
ಗೋಕರ್ಣನು ತೀರ್ಥಯಾತ್ರೆಗೆ ಹೊರಟು ಹೋದನು. ಧುಂಧುಕಾರಿಯು ತನ್ನ ತಂದೆಯ ಸಂಪತ್ತೆಲ್ಲವನ್ನು ಕಳೆದುಕೊಂಡು ತಾಯಿಯನ್ನು ಬಾವಿಗೆ ಹಾರಿಕೊಂಡು ಪ್ರಾಣತ್ಯಾಗ ಮಾಡಿದಳು. ಅನಂತರ ನಿರಂಕುಶನಾದ ಧುಂಧುಕಾರಿಯು ಐದು ಜನ ವೇಶ್ಯೆಯರನ್ನು ಮನೆಯಲ್ಲಿ ತಂದಿರಿಸಿ ಆ ವೇಶ್ಯೆಯರು ಅವನನ್ನು ಕೊಂದು ಪರಾರಿಯಾದರು. ಧುಂಧುಕಾರಿಯು ತನ್ನದಿಷ್ಟಿತ ಆಚರಣೆಯಿಂದ ಪ್ರೇತಯೋನಿಯನ್ನು ಪಡೆದು ಗೋಕರ್ಣನು ತೀರ್ಥಯಾತ್ರೆ ಮುಗಿಸಿ ಮರಳಿ ಬಂದನು. ಅವನು ರಾತ್ರಿ ಮನೆಯೊಳಗೆ ಮಲಗಿದ್ದಾಗ ಪ್ರೇತವಾದ ಧುಂಧುಕಾರಿಯು ಅವನ ಬಳಿಗೆ ಬಂದನು. ಅವನು ಅತ್ಯಂತ ದೀನನಾಗಿ ತನ್ನ ಎಲ್ಲಾ ವೃತ್ತಾಂತವನ್ನು ಮನವರಿಕೆಯಾಗುವಂತೆ ಗೋಕರ್ಣನಲ್ಲಿ ತೋಡಿಕೊಂಡನು ಹಾಗೂ ಆ ಪ್ರೇತಯೋನಿಯಿಂದ ಬಿಡುಗಡೆ ಹೊಂದುವ ಉಪಾಯವನ್ನು ಕೇಳಿದ. ಭಗವಾನ್ ಸೂರ್ಯನಾರಾಯಣನ ಸಲಹೆಯಂತೆ ಗೋಕರ್ಣನು ಧುಂಧುಕಾರಿಯ ಪ್ರೇತಯೋನಿಯಿಂದ ಮುಕ್ತಗೊಳಿಸಲು ಮಧ್ವಗತವಾದ ಕಥೆಯನ್ನು ಸಪ್ತಾಹ ಕ್ರಮದಿಂದ ನಡೆಸಿದನು. ಶ್ರೀ ಮಧ್ವಕಥೆಯ ಸಮಾಚಾರ ಕೇಳಿ ಸುತ್ತಲಿರುವ ಊರುಗಳ ಜನರು ಕಥೆ ಕೇಳಲು ಬಂದು ಸೇರಿದರು. ವ್ಯಾಸಪೀಠದಲ್ಲಿ ಕುಳಿತು ಗೋಕರ್ಣನು ಶ್ರೀ ಮಧ್ವಭಾಗವತದ ಕಥೆಯನ್ನು ಪ್ರಾರಂಭಿಸಿದಾಗ ಪ್ರೇತರೂಪಿಯಾದ ಧುಂಧುಕಾರಿಯು ಏಳು ಗಂಟುಗಳುಳ್ಳ ಒಂದು ಬಿದಿರಿನಲ್ಲಿ ಬಂದು ಕುಳಿತನು. ಏಳು ದಿನಗಳ ಕಥೆಯಲ್ಲಿ ಕ್ರಮಕ್ರಮವಾಗಿ ದಿನಕ್ಕೊಂದರಂತೆ ಏಳು ಗಂಟುಗಳು ಒಡೆದು ಹೋಗಿ ಧುಂಧುಕಾರಿಯು ಪ್ರೇತಯೋನಿಯಿಂದ ಮುಕ್ತನಾದ. ಭಗವದಾಶ್ರಮಕ್ಕೆ ಹೊರಟು ಹೋದನು. ಮುಂದೆ ಶ್ರಾವಣದಲ್ಲಿ ಗೋಕರ್ಣನು ಪುನಃ ಒಮ್ಮೆ ಹಾಗೆಯೇ ಮಧ್ವಕಥೆಯ ಕಥೆಯನ್ನು ಪ್ರವಚನ ಮಾಡಿದ. ಆದರೆ ಪ್ರಾರಂಭದಿಂದ ಕಥಾಮಂಗಳ ದಿನ ಅವನು ಶ್ರೋತೃಗಳನ್ನು ಭಗವಾನ್ ವಿಷ್ಣುವಿನ ಪರಮಧಾಮವನ್ನು ಹೊಂದಿದನು. ಹೀಗೆ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ಬಿಡುತ್ತೇನೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.